ವಿಜಯಭವ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಗಣರಾಜ್ಯೋತ್ಸವ ದಿನಾಚರಣೆ. ನಗರದ ವಿಜಯಭವ ಚಾರಿಟಬಲ್ ಟ್ರಸ್ಟ್ ಹಾಗೂ ಆರ್ವಿ ಕಾಲೇಜಿನ ವಿದ್ಯಾರ್ಥಿಗಳು ಸಹಯೋಗದಲ್ಲಿ ಎಪ್ಪತ್ತ ಐದನೇ ಗಣರಾಜ್ಯೋತ್ಸವ ಆಚರಣೆ ಮಾಡಲಾಗಿದೆ. ಮಾಗಡಿ ರಸ್ತೆ ಸಮೀಪದ ಜನಸಮೃದ್ಧ ಮಕ್ಕಳ ಆಶ್ರಯದಲ್ಲಿ ಮಕ್ಕಳಿಗೆ ವಿವಿಧ ಸ್ಪರ್ಧೆ ಹಾಗೂ ಕಲಾಕೃತಿಗಳ ಮುಖೇನ ಆರಂಭವಾದ ಗಣರಾಜ್ಯೋತ್ಸವ ಸಮಾರಂಭ ಯಶಸ್ವಿಯಾಗಿ ಜರುಗಿದೆ. ಮಕ್ಕಳಿಗೆ ಡ್ರಾಯಿಂಗ್ಸ್, ಸಿಂಗಿಂಗ್, ಡ್ಯಾನ್ಸ್, ಕ್ವಿಜ್ ಮತ್ತು ಯೋಗ ಅಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಮಕ್ಕಳಿಗೆ ಕುಡಿಯುವ ನೀರಿನ ಬಾಟಲಿ, ಲಂಚ್ ಬಾಕ್ಸ್ ಮತ್ತು ಫ್ರೆಶ್ ಫ್ರೂಟ್ಸ್, ರೈಸ್ ಬ್ಯಾಗ್ ಅಂತಹ ಉಪಯುಕ್ತ ಕೊಡುಗೆ ನೀಡಿ ಪ್ರೋತ್ಸಾಹ ನೀಡಲಾಗಿದೆ. ಇನ್ನು ಕಾರ್ಯಕ್ರಮದಲ್ಲಿ ಟ್ರಸ್ಟ್ ಅಧ್ಯಕ್ಷೆ ನೇಹಾ ಆರ್ ನಾಯಕ್ ಮತ್ತು ಟ್ರಸ್ಟಿ ರವಿನಾಯಕ್, ಮಮತಾ, ಪ್ರತಿಭಾ, ಸುರೇಶ್ ಹಾಗೂ ಆರ್ವಿ ಕಾಲೇಜಿನ ವಿದ್ಯಾರ್ಥಿ ಭರತ್, ಸೌಜನ್ಯ ಮತ್ತು ಧನುಷ್ ಪಾಲ್ಗೊಂಡಿದ್ದರು.